ನಿಮ್ಮ ಅಪ್ಪನಿಗೆ ನೀನ್ ಹುಟ್ಟಿದ್ರೆ ಏರಿಯಾ ಒಳಗ ಅದ್ ಹೆಂಗ್ ಬರ್ತೀಯ ಬಾರ ನೋಡೋಣ.
ಏಯ್, ಯಾರಾದ್ರು ಹೇಳಿದ್ದು ಅಕ್ಕಂಗೆ ಅಪ್ಪಂಗೆ ಹುಟ್ಟಿದೀರಾ ಅಂತೇಳಿ? ಅಕ್ಕ ನಿಜವಾಗ್ಲೂ ಅಪ್ಪಂಗೆ ಹುಟ್ಟಿರೋದು. ಅಕ್ಕ, ಇವ್ರು ಯಾರು ನಂಬ್ತಾ ಇಲ್ಲ ಅಕ್ಕ, ನೀನೇ ಒಂದ್ಸತಿ ಬಾಯ್ ಬಿಟ್ಟು ಹೇಳಕ್ಕ.
ನಮ್ಮ ಅಪ್ಪನ ನಾನು ಹುಟ್ಟಿಲ್ಲ ಕಣ್ರೆ.
2,000 years later.
ಅಕ್ಕಂಗೆ ಅಪ್ಪಂಗ್ ಹುಟ್ಟಿದೀರಾ ಅಂತೇಳಿ. ಅಕ್ಕ ನಿಜವಾಗ್ಲೂ ಅಪ್ಪಂಗೆ ಹುಟ್ಟಿರೋದು.
ಅಕ್ಕೋ, ನಿನ್ ಬಗ್ಗೆ ನಾವು ಎದ್ವತ್ತದ ಬಿಲ್ಡಪ್ ಕೊಡ್ತಾ ಇದ್ರೆ ನೀ ಯಾಕೆ ಇಂಥ ಮಾತು ಮಾತಾಡ್ತಿದ್ಯಾ? ಒಳ್ಳೆ ಅಪ್ಪ ಅಮ್ಮಂಗೆ ಹುಟ್ಟಿದ್ಯೇನಕ್ಕ?
ಅಪ್ಪನ ನಾನು ಹುಟ್ಟಿಲ್ಲ ಕಣ್ರೆ. ನಮ್ಮ ಅಪ್ಪನ ನಾನು ಹುಟ್ಟಿಲ್ಲ ಕಣ್ರೆ.
ಅಕ್ಕೋ, ಬೇರೆ ಯಾವ್ದಾದ್ರು ಇದ್ರೆ ಹೇಳು, ಅದು ಎಲ್ಲರಿಗೂ ಗೊತ್ತಾಗೋಯ್ತು ನೀನ್ ನಿಮ್ಮ ಅಪ್ಪಂಗೆ ಹುಟ್ಟಿಲ್ಲ ಅಂತೇಳಿ. ಬೇರೆ ಮುಂದೆ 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 ಇರೋ ವಿಷಯ ಹೇಳಕ್ಕ ಕೇಳೋಣ. ಅಕ್ಕ, ನಿನಗೆ ಈ ವಿಷಯ ಗೊತ್ತಾ? ಪುರಾಣದಲ್ಲಿ ಅಶ್ವತ್ಥಾರಾಮ ಹೇಳಿದ್ದಾನೆ, ಅಪ್ಪಂಗೆ ಹುಟ್ಟದಲ್ಲೇ ಇದ್ದವರು ಯಾವತ್ತೂ ಅಪ್ಪನ ಬಗ್ಗೆ ಮಾತಾಡಬಾರ್ದು ಅಂತೇಳಿ. ಇದು ತಿಳಿದಿರಬೇಕು. ಅಕ್ಕ, ನೀನಿರೋ ಮನೆ ಕಡೆಯಿಂದ ಇನ್ನೊಂದು 10 ಕಿಲೋಮೀಟರ್ ಮುಂದಕ್ಕೆ ಬಂದ್ರೆ ಅಲ್ಲೊಂದು ಪಾನಿಪುರಿ ಅಂಗಡಿ ಐತಿ. ನಿಂಗೆ ದಮ್ಮು ತಾಕತ್ತು ಅನ್ನೋದಿದ್ರೆ ಅಕ್ಕ, ಇನ್ನು 5 ನಿಮಿಷದೊಳಗೆ ಬರ್ತೀಯಾ?
ನೀನು ಬಾ ಅಂದ್ರೆ ನಾನು ಬರ್ತೀನೋ ಇಲ್ವೋ, ಹೆಂಗ್ ಬರ್ತೀಯ ನೋಡೋಣ ಅಂದ್ರೆ ಮಾತ್ರ ನಿಮ್ಮಮ್ಮನೊಣಗೂ ಬಂದೇ ಬರ್ತೀನಿ.
ಹೋಗ್ತದೆ ಕೇಡಿಯನ್ನು ಗೂಳಿ ಬರ್ತಿದೆ, ಅಡ್ಡ ಬಂದವರು ಹೊತ್ಕೊಂಡು ಹೋಗ್ತದೆ.
ಬರ್ತೀನಿ.
ಅಕ್ಕೋ, ನೀನು ಎಂತ ಬರ್ಗೆಟ್ ನಿಂತಿದ್ಯಾ ಅಕ್ಕ? ನೀನು 5 ಕಿಲೋಮೀಟರ್ ಬರೋ ಬಸ್ ಚಾರ್ಜು, ಆಟೋ ಚಾರ್ಜ್ ಇವೆಲ್ಲ ಲೆಕ್ಕ ಹಾಕೊಂಡ್ರೆ ನೀನೇ ಅಲ್ಲಿ ಹೋಗಿ ಒಂದು ಪ್ಲೇಟ್ ಅಲ್ಲ, 4 ಪ್ಲೇಟ್ ನೀನು ಒಬ್ಳೆ ತಿನ್ಕೊಬೋದು. ಮೋಸ್ಟ್ಲಿ ಬಸ್ ಈಗ ಫ್ರೀ ಇದ್ರೆ ಬಸ್ಸಲ್ಲಿ ಬರ್ಬೋದು, ಆದರೆ ಆ ರೂಟಲ್ಲಿ ಬಸ್ಸೇ ಇಲ್ಲ ಅಕ್ಕ. ನೀನು ಆಟೋದಲ್ಲೇ ಬರ್ಬೇಕು. ಆಟೋ ಚಾರ್ಜ್ 70ರಿಂದ 80 ರೂಪಾಯಿ ಕಿತ್ಕೊಂತಾರೆ. ನೀನು ಹಂಗೋ ಮೀರಿ ಬಂದ್ರೂ ಒಂದೇ ಒಂದು ಪ್ಲೇಟಲ್ಲಿ ಅರ್ಧ ಕೊಡಿಸ್ತೀನಿ ಅಷ್ಟೇ.
ಇಷ್ಟು ಜನ ಅಲ್ಲ, ನಂದಿಲ್ಲ ಕಿತ್ಕೋಬೇಕು, ಇಲ್ಲ, ಕಿತ್ಕೋಬೇಕು.
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗಬೇಡಿ.
ಅಕ್ಕಯ್ಯ, ಓ ಅಕ್ಕಯ್ಯ, ನೀನೇ ಹಂಗೆ ಒಂದು ಮೂರ್ನಾಲ್ಕು ಸತಿ ಅಂದ್ರೆ ಇರೋವು ಉದ್ರೆ ಹೋಗ್ತಾವ ಕಣಕ್ಕಯ್ಯ. ಅಕ್ಕಯ್ಯ, ಅಕ್ಕಯ್ಯ.
ನಮ್ ಬಾಸ್, ನಮ್ ಕಿಲಾಡಿ, ನಮ್ ಏರಿಯಾಗೆ ದೊಡ್ಡ ದೊಡ್ಡ ನಮ್ ಶಾ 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 ಶಾ.
ಎಲ್ಲ ಅವಳೇ ಕಿತ್ಕೊಂತವಳೆ ಅಂದಿ. ಇನ್ನು ಇವು ಅಕ್ಕಯ್ಯನ ಬಗ್ಗೆ ಹೇಳ್ಬೇಕು ಅಂದ್ರೆ ಮಾತು ಸಾಲದು. ಇದ್ರ ಜೊತೆಗೆ ಇದ್ರ ತಮ್ಮ ಇನ್ನೊಬ್ಬ ಅವನೇ, ಟೆಸ್ಟ್ ಟ್ಯೂಬ್ ಬೇಬಿ ಅಂತೇಳಿ.
ಒಪ್ಕೋತೀನಿ.
ಅವನ ಜೀವನದಲ್ಲಿ ಫಸ್ಟ್ ಯಾವತ್ತಾನೆ ನಕ್ಕೋನ್ ಹೇಳಪ್ಪ.
5 ಲಕ್ಷ ರೂಪಾಯಿ ಸಾಲ ಆಗೈತೆ, ಕಟ್ಟಕ್ ಆಗ್ಲಾರ್ದಂಗ ವಿಷ ಕುಡ್ದು ಸತ್ತೋಗೋಣ ಅಂತೇಳಿ ವಿಷ ಕುಡ್ದ್ಬಿಟ್ಟೆ.
ಅಣ್ಣ, ನೀನು ಕಷ್ಟಪಟ್ಟು ದುಡಿತೀಯ ಅಂದ್ರೆ ನಿಮ್ಮ ಅಪ್ಪನಾಣಗೂ ನಾವು ನಂಬಲ್ಲ. ನೀನು ಸಾಲ ಕೊಟ್ಟವ್ರೆ ಅಂದ್ರೆ ಓಕೆ ನಂಬೋಣ, ಆದರೆ ನಿನ್ನ ಮಕ ನೋಡ್ಕೊಂಡು 5 ಲಕ್ಷ ಸಾಲ ಕೊಟ್ಟವ್ರೆ ಅಂದ್ರೆ ಆ ಇನ್ಯಾವ ತಿರ್ಬೋಕಿ ಅಣ್ಣ.
5 ಲಕ್ಷ ರೂಪಾಯಿ ಸಾಲ ಆಗೈತೆ, ಕಟ್ಟಕ್ ಆಗ್ಲಾರ್ದಂಗ ವಿಷ ಕುಡ್ದು ಸತ್ತೋಗೋಣ ಅಂತೇಳಿ ವಿಷ ಕುಡ್ದ್ಬಿಟ್ಟೆ.
ಮೂರಿಗೆ ಬಿಟ್ಟು ನೂರಿಗೆ ದೊಡ್ಡವನಂತೆ ಅಂತ ಜಾತಿ ನಿಂದು. ನಿನ್ ಜನ್ಮ.
ಆದ್ರೆ ನಮ್ಮ ಮನೆಗೆ ಇನ್ನೊಂದು 5 ಲಕ್ಷ ರೂಪಾಯಿ ಸಾಲ ಮಾಡಿ ನನ್ನ ಬದುಕ್ಸ್ಯಾರ.
ಅಣ್ಣ, ಕಾಮಿಡಿ ಮಾಡು, ಬಟ್ ಈ ರೇಂಜಿಗೆ ಯಾವತ್ತೂ ಮಾಡಕ್ಕೆ ಹೋಗ್ಬೇಡ ಕಣಣ್ಣ. ನಿಮ್ಮ ಮನೇಲಿ ನೀನು ಸಾಯ್ತೀನಿ ಅಂತ ಒಂದು ಮಾತು ಹೇಳಿದ್ರೆ, ಸತ್ತೋಗೋದು ಬೇಡ, ಬರೀ ಸಾಯ್ತೀನಿ ಅಂತ ಒಂದು ಮಾತು ಹೇಳಿದ್ರೆ ನಿಮ್ಮ ಅಮ್ಮನ ಸೀರೆನೋ ಇಲ್ಲ ಈ ಗರಿಕೆ ಹುಲ್ಲು ಹಗ್ಗನ ಏನೋ ಒಂದು ಕೊಡ್ತಾರೆ. ಫಸ್ಟು ಸುತ್ತಾಕೊಂಡು ಸತ್ತೋಗೋದು, ನೀನು ಮಗನೇ ಅಲ್ಲ ಅಂತೇಳಿ. ಅಂಥದ್ರಲ್ಲಿ ಯಾರೋ ಕಾಣ್ದಂಗೆ 5 ಲಕ್ಷ ಸಾಲ ಮಾಡಿ ನಿನ್ನ ಉಳಿಸ್ತಾರಾ?
ಜೋಕೋ.